ದೋಸ್ತ, ಜೀವನದಾಗ ಹೊಲಸ ಚಟಗಳ ಬಿಟ್ಟ ಚಲೋ ಕೆಲಸ ಮಾಡ್ಬೇಕೋಪ ನಾವು.
ಹಾ, ಹೌದೋಪ, ಏ ಉದ್ಧಾರ ಆಗಬೇಕಾ?
ಉದ್ಧಾರ ಆಗ್ಬೇಕಿನ್ ನಾವು.
ಏ ನೋಡಲ್ ನೋಡಲ್ಲಿ,
ಅವನವ್ನು ಚಲೋ ಇತ್ಲಾ ಹುಡುಗಿ,
ಬಾರಿ ಬಾರಿ.
ಇದನ್ನ ನಾನು ಸುಮ್ ಸುಮ್ಮನೆ ಹೇಳ್ತಾ ಇರೋದಲ್ಲ, ನಾನೇ ಸ್ವತಃ ಐದನೇ ತರಗತಿಯಿಂದ ನಾನು ಶಾಲೆಗೆ ಹೋಗಿಲ್ಲ. ಈ ಬಾರಿ degree first year political science B A ಮಾಡ್ತಾ ಇದ್ದೀನಿ ನಾನು. ಐದನೇ ತರಗತಿಯಿಂದ ಕೂಡ ಶಾಲೆಗೆ ಹೋಗದೆ ಕೇವಲ ಎಕ್ಸಾಮ್ ಅಟೆಂಡ್ ಆಗೋದು ನಾನು. ಏನಕ್ಕೆ ಶಾಲೆಗೆ ಹೋಗೋದಿಲ್ಲ ಅಂದ್ರೆ ಸಮಯ ಇರೋದಿಲ್ಲ, ಕಾರ್ಯಕ್ರಮಗಳಿರ್ತಾವೆ, ಕಾರ್ಯಕ್ರಮ ಅಟೆಂಡ್ ಆಗಬೇಕು. ಶಾಲೆಗೆ ಹೋಗ್ಲಿಲ್ಲ ಅಂದ್ರೂ ಕೂಡ ನನಗೆ ಟೆಂತ್ ನಲ್ಲಿ ತೊಂಬತ್ತೇಳು ಪರ್ಸೆಂಟ್ ಬಂದಿತ್ತು, ಈಗ ಸೆಕೆಂಡ್ ಪಿ ಯು ನಲ್ಲಿ ತೊಂಬತ್ತೈದು ಪರ್ಸೆಂಟ್ ಬೋರ್ಡ್ಸ್ ನಲ್ಲಿ ಬಂದಿದೆ. ಇಷ್ಟೆಲ್ಲ ಏನಕ್ಕಾಗುತ್ತೆ ಅಂದ್ರೆ ಶಾಲೆಗೆ ಹೋಗದಿರ ಕೂಡ ಹೇಗೆ ಪರ್ಸೆಂಟೇಜ್ ತೆಗಿತೆ ಅನ್ನೋದು ಅನೇಕರ ಪ್ರಶ್ನೆ ಕೇಳ್ತಾರೆ ನನಗೆ. ನಾನು ಹೇಳೋದಿಷ್ಟೇ, ನಾನು ದಿನ ರಾಮಾಯಣದ ಅಭ್ಯಾಸ ಮಾಡ್ತೀನಿ, ಭಗವತ್ ಉಪದೇಶ ಅಭ್ಯಾಸ ಮಾಡ್ತೀನಿ, ಉಪನಿಷತ್ತುಗಳ ಅಭ್ಯಾಸ ಮಾಡ್ತೀನಿ. ಇದನ್ನ ಅಭ್ಯಾಸ ಮಾಡಬೇಕಾದ್ರೆ ಲಕ್ಷ ಲಕ್ಷ ಶ್ಲೋಕ ಇರುವಂತ, ಒಂದು ಲಕ್ಷ ಶ್ಲೋಕ ಇರುವಂತ ಮಹಾಭಾರತವನ್ನು ನಾನು ಕಂಠಪಾಠ ಮಾಡ್ಬೋದಂದ್ರೆ ಇನ್ನೂರು ಪುಟ ಇರುವಂತ ನಾನು ಟೆಕ್ಸ್ಟ್ ಬುಕ್ಸ್ ಗಳನ್ನ ಕಂಠಪಾಠ ಮಾಡ್ಲಿಕ್ಕೆ ಆಗೋದಿಲ್ವಾ? ಸುಲಭ, ಮಕ್ಕಳಿಗೆ ಅತ್ಯಂತ ಸುಲಭ ಆಗುತ್ತೆ. ಇದನ್ನ
ನೀವು ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅಂತ ಅನ್ಕೊಂಡಿದ್ದೀರಾ?
ನಾ ಫ್ಯೂಚರ್ ಅಲ್ಲಿ ಏನಾಗ್ಬೇಕು ಅಂತ ಅನ್ಕೊಂಡಿದೀನಿ ಅಂತೆಲ್ಲ ಏನಿಲ್ಲ, ನಾನು ಏನು ಅನ್ಕೊಂಡೇ ಬಂದಿಲ್ಲ. ಹೇಳ್ಬೇಕಿದ್ರೆ ಚಿಕ್ಕ ವಯಸ್ಸಿಂದ ನಾನು ಅದಾಗ್ಬೇಕು ಇದಾಗ್ಬೇಕು ಅಂತ ಏನು ಅನ್ಕೊಂಡಿಲ್ಲ.
ಹ್ಮ್.
ಸೊ ಹೆಂಗ್ ದೇವ್ರ ಹೆಂಗ್ ನಡೆಸ್ತಾರೆ ನಾವ್ ಹಂಗ್ ನಡೀತಿದ್ವಿ ಅಷ್ಟೇ. ಪಾತ್ರಧಾರಿ ಅಲ್ಲ, ಪಾತ್ರಧಾರಿ ನಾವು, ಸೂತ್ರಧಾರಿ ಅವರು ಅಷ್ಟೇ.
ಓ ಹಂಗೆ.
ಹ್ಮ್
ನೀವ್ ಯಾರಿಗಾದ್ರೂ ಸಾರಿ ಕೇಳ್ಬೇಕು ಅಂತಿದ್ರೆ ಯಾರಿಗ್ ಕೇಳ್ತೀರಾ ಕಿಪ್ಪಿ ಅವರೇ?
ಸಾರಿ ಕೇಳಾಗೆ ಅಂದ್ರೆ ಒಂದು ಅಮ್ಮಂಗೆ, ಅಮ್ಮಂಗೆ ಯಾವಾಗ ಆ ಸಣ್ಣ ಸಣ್ಣ ವಿಷಯದಲ್ಲಿ ನಾನು ಹರ್ಟ್ ಮಾಡಿದೀನಿ.
ಹರ್ಟ್ ಮಾಡಿ.
ನಮ್ ಹುಡುಗಿ ತೊಡೆ ಮೇಲೆ ಮಲ್ಕೊಂಡಾಗ ನೆನಪಾಗು ಸಾಂಗ್.
ಏ ಯಾಕ ತಡಿ ತಡಿ ತಡಿ, ನೀನು ಹೇಳಿದ್ದೇನು ಕರೆಕ್ಟ್ ಆದ. ನಮಗ್ ಏನ್ ಮಾಡ್ತಿ, ಹುಡುಗಿನೇ ಇಲ್ಲಲ್ಲ, ಹುಡುಗಿನೇ ಇಲ್ಲ, ಇನ್ನ ತೊಡಿ ಮ್ಯಾಗ ಮಲ್ಕೊಂಡಾಗ ನೆನಪಾಗ ಸಾಂಗ್ ಅಂತ. ಯವ್ವ, ಇದು ನಮ್ಗಲ್ಲ, ಇದು ಯಾರನ್ನ ಲವರಿಗೆ ಇರ್ತಾರಲ್ಲ ಅವ್ರಿಗೆ ಸೂಟ್ ಆಗ್ತದೆ, ಹೌದಿಲ್ಲ?
ಏ ಹಾಕ್ಲಿ ಸಿಡಂಗಿಲ್ಲ ಹಾಕದ. ಹಾ ಹಾಕ್ ಸಿಡಂಗಿಲ್ಲ ಹಾಕಿ ವಿಡಿಯೋ ಮಾಡ್ದೆ ಹಾಕ ಹಾಕ್ಲಿ ಎಲ್ಲರಿಗೆ ಚಿಕನ್ ಪಾರ್ಟಿ ಮಾಡಿ ಅಂತ ಹೊಟ್ಟೆ ಉರ್ಸನ್ ಹಾಕ. ಹಾ ಹಾಕ್ ನೀ ಸಿಡಿಯಂಗಿಲ್ಲ ಹಾಕ್ಲಿ ಹಾಪ್ ಸುಡ ಮಗನ ಹಾಕ್ಲಿ.
ಬಬ್ಲಿ, ಇವಾಗ ಒಂದಿಬ್ರು ಕ್ಯೂಟ್ ಆಗಿರೋ ಹುಡ್ಗಿರ್ ನೀನ್ ಕಿಡ್ನಾಪ್ ಮಾಡ್ಕೊಂಡೋದ್ರೆ ಅವರಿಂದ ನೀನ್ ಹೆಂಗ್ ತಪ್ಪಿಸ್ಕೊಂತ್ಯಾ?
ನಾನ್ ಯಾಕೆ ತಪ್ಪಿಸ್ಕೋಬೇಕು? ನಾನ್ ಯಾಕೆ ತಪ್ಪಿಸ್ಕೋಬೇಕಂತ ಮಾಡ್ಲಿ ಬಿಡು, ಏನ್ ಮಾಡ್ತಾರೋ ಅವ್ರು ಮಾಡ್ಲಿ. ನನ್ ಕೈಲಿ ಏನಾಗುತ್ತೋ ಅದನ್ನ ನಾನ್ ಮಾಡ್ತೀನಿ.
ಇವಾಗ ನಿಮ್ಮಪ್ಪನ್ ಏನ್ ಮಾಡೋಣ?
ಬೆಟ್ಟಿ ಬಿಸಾಕ್ಬಿಡಲ್ಲ.
ಸುಧಾಕರ್, ಯಾಕೋ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ಹೇಳ್ತೀನಿ ಬಾ. ತಗೋ, ಇದನ್ನ ಎಲ್ರಿಗೂ ಕೊಡು.
ಬುದ್ಧಿ ಇದೆಯಾ ನಿನ್ಗೆ? ಇಷ್ಟ್ ಜನ ಹುಡುಗರಿದ್ದಾರೆ, ಒಂದೇ ಒಂದ್ ಕ್ವಾರ್ಟರ್ ತಂದ್ಬಿಟ್ಟಿದ್ಯಾ, ನಾನ್ ಹೆಂಗ್ ಕೊಡ್ಲಿ?
ಅಕ್ಕ, ಹೊಟ್ಟೆ ತುಂಬಾ ಏನ್ ಎಣ್ಣೆ ಬೇಡಕ್ಕ, ಪ್ರೀತಿಯಿಂದ ಒಂದ್ ಪೆಗ್ ಕೊಟ್ರೆ ಸಾಕ.
ಅಕ್ಕ, ನಮ್ಗೆ ಯಾರು ಇಲ್ಲ ಅಕ್ಕ, ಅಣ್ಣನ್ ಥರ ಅವಾಗವಾಗ ಬರ್ತೀಯ ಅಕ್ಕ?
ಖಂಡಿತ ಬರ್ತೀನಿ.
ಅಕ್ಕ, ಎಲ್ರು ನಮ್ಮನ್ನ ಕುಡುಕ್ರು ಅಂತಾರೆ, ಕುಡುಕ್ರು ಅಂದ್ರೆ ಯಾರಕ್ಕ?
ಕುಡುಕ್ರು ಅಂದ್ರೆ ದೇವ್ರ ಮಕ್ಳಪ್ಪ.
ನಾನು ಒಬ್ಬ ಕುಡ್ಕ, ನನಗೂ ಒಂದು ಪೆಗ್ ಕೊಡು. ನೀನ್ ಇಲ್ಲಿಗೆ ಯಾಕೆ ಕರ್ಕೊಂಬಂದೆ ಗೊತ್ತಾ? ಇದು ಕುಡುಕ್ರೆಂಬ ದೇವ್ರುಗಳಿರೋ ದೇವಸ್ಥಾನ. ಇಲ್ಲಿ ಯಾರು ಸುಳ್ಳು ಹೇಳಲ್ಲ. ನಿಜ ಹೇಳು, ನೀನ್ ನನ್ನ ಪ್ರೀತಿ ಮಾಡ್ತಾ ಇಲ್ವಾ?
ಇದೇನ್ ಇದ್ ಕತೆ ಇದು? ಇದೇನ್ ಕತೆ ಇದು? ಅಯ್ಯೋ, ಹೋಗಿ ತಿಕ್ಕು ನನ್ನ ಮಕ್ಳು ತವ, ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ.
ಈ ವಿಡಿಯೋ ನೋಡಿ.
ತುಪ್ಪ ಅಲ್ಲ ಕಟ್ಟಪ್ಪ, ಅದು ರೇಷ್ಮಾಗೆ ಜುಲಾಬ ಬಂದ್ಬಿಟ್ಟಿದೆ ಅಂತೆ. ಪೇಶಿಟ್ ಜುಲಾಬ ಅದು. ಮತ್ ಬಾಯಿ ಹಾಕ್ಬಿಟ್ಟಿದ್ಯಾ ಹಿಂದ್ಗಡೆ. ತುಪ್ಪ ಬೇಕು ತುಪ್ಪ ಅಂತ ಪೇಶಿಟ್ ಕೊಟ್ಬಿಟ್ಟಿಯಾ ಮತ್ತೆ.
ನಿಮ್ ವಯಸ್ಸಿನವರೆಲ್ಲ ಮದ್ವೆ ಮಾಡ್ಕೊಂಡ್ ಮಕ್ಳು ಮಾಡ್ಕೊಂತವ್ರೆ, ನೀವಿನ್ನ ರೀಲ್ಸ್ ಮಾಡ್ಕೊಂಡೇ ಇರಿ.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ? ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಅತ್ತೆ.
ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಹಲೋ ಅತ್ತೆ.
ಹ್ಞೂ ಹೇಳಪ್ಪ.
ಅತ್ತೆ, ನಮ್ಮ ಮದ್ವೆಗೆ ಅಂದಾಜು ಎಷ್ಟು ಖರ್ಚು ಮಾಡಿದ್ರಿ ಅತ್ತೆ ನೀವು?
ಯಾಕಳಿ ಅಂದ್ರೆ ಒಂದು ಹದಿನೈದು ಲಕ್ಷ ಖರ್ಚಾಗಿರ್ಬೋದು.
ಈ ಏಳು ವರ್ಷಕ್ಕೆ ಹೆಂಗಂದ್ರು ಬಡ್ಡಿ ಮರುಬಡ್ಡಿ ಚಕ್ರ ಬಡ್ಡಿ ಅಂತ ಒಂದು ಇಪ್ಪತ್ತೈದು ಲಕ್ಷ ಆಗಿರುತ್ತೆ. ಅದಷ್ಟು ದುಡ್ಡು ಕೊಡ್ತೀನಿ, ಬಂದ್ ಕರ್ಕೊಂಡು ಹೋಗ್ರಿ ಅತ್ತೆ ಇವಳನ್ನ, ನೆಮ್ಮದಿಯಾಗಿರ್ಬೇಕು ನಾನು.
ಯಾಕಪ್ಪ, ನಾವು ನೆಮ್ಮದಿ ಇರೋದು ನಿನಗೆ ಇಷ್ಟ ಇಲ್ಲ?
ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ.
ಹೆದರಿಕೆ ಜೀವನ ಹೆದರ್ಕೊಂತಾನೆ ಕಳೆದ್ ಬಿಟ್ವಿ ನಾವು. ಸಣ್ಣವ್ರಿದ್ದಾಗ ಶಾಲಿಗೆ ಹೋಗ್ಲಿಲ್ಲ ಅಂದ್ರ ಶಾಲಿಗೆ ಹೋಗ್ಲಿಲ್ಲ ಅಂದ್ರ ರಾತ್ರಿ ಮಕ್ಕೊಂಡಾಗ ಬವ್ವ ಬಂದು ಮೂಗು ಕೊಯ್ತೈತಿ, ಸಾಮಾನ್ ಕೊಯ್ತೈತಿ ಅಂತ ಹೆದರ್ಸಿ ಶಾಲಿಗೆ ಕಳ್ಸಾಕತ್ರು. ಶಾಲಿಗೆ ಹೊಂಟ್ವೆ, ಹೈಸ್ಕೂಲಿಗೆ ಬರ್ತೇವೆ. ಹೈಸ್ಕೂಲಿಗೆ ಬಂದ ಮ್ಯಾಗ ಹೈಸ್ಕೂಲು ಎಲ್ಲದಕ್ಕೂ ಬೇಸು ಬೇಸು ಸ್ಟ್ರಾಂಗ್ ಇರ್ಬೇಕು ಅಂತ ಹೆದರ್ಸಾಕತ್ತು. ಇನ್ನು ಟೆಂತಿಗೆ ಬಂದ್ವಿ, ಮುಗ್ದ ಹೋತು. ಮನ್ಯಾನೋರು ಹೊರಗಿನೋರು ಸಿಕ್ಕ ಸಿಕ್ಕರು ಟೆಂತ್ ಅಂದ್ರೆ ಟೆಂತ್ ಅಂದ್ರೆ ಹಂಗ ಟೆಂತು ಬೋರ್ಡ್ ಎಕ್ಸಾಮು ಹಂಗ ಓದ್ಬೇಕು, ಹಗಲು ರಾತ್ರಿ ಓದ್ಬೇಕು, ನಿದ್ದೆ ಗಡ್ಬೇಕು, ಊಟ ಬಿಡ್ಬೇಕು ಅಂತ ಓದಿಸ್ತಾರ. ಅಪ್ಪಿ ತಪ್ಪಿ ಏನಾರು ನಾವು ಟೆಂತ್ನ್ಯಾಗ ನೈಂಟಿ ಮಾಡಿದ್ವಿಯಪ್ಪ, ಮುಗ್ದ ಹೋತು. ನೈಂಟಿ ಮಾಡ್ಯಾನ ಅಂದ್ರೆ ಹುಡುಗ ಶಾಣೆ ಅದಾನ ಅಂತೇಳಿ ವಿಚಾರ ಮಾಡ್ಲಾರ್ದ ಸೈನ್ಸಿಗೆ ಒಗದ್ ಬಿಡ್ತಾರ. ಸೈನ್ಸಿಗೆ ಜಾಯಿನ್ ಆದ್ರೆ ನಾವು ಹೆದರುದ ಬೇಡ. ಆ ಮಾಸ್ತರ್ಗಳ್ನ, ಆ ಸಬ್ಜೆಕ್ಟು, ಕಾಲೇಜು, ಕಾಲೇಜ್ ಟೈಮಿಂಗು ನೋಡಿದ್ರನ ಸಾಕು, ಅದ ಹೆದರ್ಸಿ.
ಲೇ ಅಲ್ ನೋಡೆ.
ಅಯ್ಯ, ನನ್ನ ಹುಡುಗಿ ಇವತ್ತು ಹೇಗಾರು ಮಾಡಿ ಪ್ರಪೋಸ್ ಮಾಡ್ಲೇಬೇಕು.
ಲೇ, ನಿನ್ನ ಹತ್ರನೇ ಬರ್ತಿದ್ದಾನೆ.
ಹೌದು ಕಣೆ.
ಓಕೆ ಓಕೆ, ಧೈರ್ಯ ತಗೋ. I love you.
ಏನು ಲವ್? ನಿನ್ ಮುಖ ನೋಡ್ಕೊಂಡಿದ್ಯಾ? ಹೋಗ.
ಛೇ, ಪ್ರೀತಿಗ್ ಬೆಲೆನೇ ಇಲ್ಲ.
ಹಲೋ, ಕೇಳದೆ ಮರ್ತೋಯ್ತು, ಏನ್ ಕೆಲಸ ಮಾಡೋದ್ ನೀವು?
ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ
ಎಳ್ನೀರ್ ವ್ಯಾಪಾರ ಮಾಡ್ತೀನಿ.
ಹೌದಾ?
ನೀ ಹೆಂಗಸಿದ್ದಿ, ಹೆಂಗಸರ್ ಸಾಂಗ್ ಮ್ಯಾಗ ರೀಲ್ಸ್ ಮಾಡೋದ್ ಕಲಿ, ಲಿಪ್ಸಿಂಕ್ ಅದನ್ನ ಮಾಡೋದ್ ಕಲಿ. ಅದು ಬಿಟ್ಟು ಗಂಡಸರ್ ಸಾಂಗ್ ಮಾಡ್ತಿಲ್ಲ, ನಿನಗೆ ಏನು ಹೇಳ್ಬೇಕು? ಗಂಡ ಬೀರಿ ಅನ್ಬೇಕತ್ ನೀನು.
ಶಿವ ಶಿವ.
ನಿನ್ ಮೂವತ್ತು ಹಂಗ ಅದ ಅವ್ನು ಅವನು ಕಬ್ಬಣ ಬುಟ್ಟಿ ಆಗ್ಯದ.
ಮಗ, ನಾನು ವಾಶ್ರೂಮ್ ಗ್ಲೂ ಮಾಡಕ್ ಹೋಗ್ತೀನೋ.
ವಾಶ್ರೂಮ್ಗೆ ಯಾಕೆ ಹೋಗ್ತೀಯಾ? ಸೋಫಾ ಮೇಲೆ ಮಾಡ್ಬಿಡು.
ಮತ್ತೆ ನೆನ್ನೆ ಮೆಟ್ರೋಲ್ ಹೋಗ್ತಾ ಇದ್ನಲ್ಲ ಮಗ, ಒಂದ್ ಹುಡುಗಿ ಜೊತೆ ಐ ಕಾಂಟ್ಯಾಕ್ಟ್ ಆಯ್ತಾಯ್ತಾ. ಅವಳು ಯಾಕೋ ನನ್ನನ್ನೇ ನೋಡ್ತಾ ಇದ್ಲು ಅಂತ ಅನ್ಸ್ತಾ ಇತ್ತು ಮಗ, ಬಟ್ ನನಗ್ ಗೊತ್ತಿಲ್ಲ.
ನಿನ್ನನ್ನೇ ನೋಡ್ತಿದ್ಲು ಮಗ ಅವಳು, ಹಂಡ್ರೆಡ್ ಪರ್ಸೆಂಟ್.
ಅದಂಗ್ ಅದಂಗ್ ಹೇಳ್ತೀಯ ಮಗ?
ಯಾವ್ದೋ ಜಾತ್ರೆ ನನ್ ಮಗ ಮೆಟ್ರೋಗ್ ಬಂದ್ಬಿಟ್ಟು ಅವನೇ ಅಂತ ನಿನ್ನನ್ನೇ ನೋಡ್ತಾ ಇರ್ತಾಳೆ.
ಇದು ಮೈಸೂರು ಹೋಗೋ ಪ್ಲಾನ್ ಇತ್ತಲ್ವಾ? ಕನಕಪುರ ರೋಡ್ ಮೇಲೆ ಹೋಗೋಣ ಅಥವಾ ಮೈಸೂರು ಹೈವೇ ತಗೊಳ್ಳೋಣ?
ಏ, ಮೈಸೂರು ಹೈವೇ ಮೇಲೆ ಹೋಗೋಣ, ಎಷ್ಟು ಸ್ಮೂತ್ ಆಗಿದೆ, ಬೇಗ ಹೊರಟೋಗ್ತೀವಿ. ಏನಂತೀಯ?
ಹ್ಞೂ, ನಿನ್ ತಲೆ ತರ ಸ್ಮೂತ್ ಆಗಿರುತ್ತೆ.
Thank you ಮಗ. ನನ್ನ ಬೋರ್ಡ್ ತಲೆ ಮೇಲೆ ನನಗೆ ಇನ್ಸೆಕ್ಯೂರಿಟಿ ಇದೆ ಅಂತ ಗೊತ್ತಿದ್ರು ಅದ್ರ ಮೇಲೆ ಜೋಕ್ ಮಾಡಿದೆ ಅಲ್ಲ, ಹುಡುಗಿ ಮುಂದೆ ಜೋಕ್ ಮಾಡಿದೆ ಅಲ್ಲ, ತುಂಬಾ ಖುಷಿ ಆಯ್ತಾ? ತುಂಬಾ ನಗ್ತೆ ಅಲ್ವಾ? ಹೊಟ್ಟೆ ತುಂಬಾ ನಗ್ದೆ ಅಲ್ವಾ? ಆಯ್ತು, ಇನ್ನೂ ಜೋಕ್ ಮಾಡು ನೋಡು. ಹಾ ನೋಡು, ನೈಸ್ ಆಗಿದೆ ಅಲ್ವಾ? ನೈಸ್ ಆಗಿದೆ ಅಲ್ಲ?
ಏ, ಬೇಜಾರು ಮಾಡ್ಕೋಬೇಡ ಕಣೋ. ಒಬ್ರು ಇನ್ಸೆಕ್ಯೂರಿಟಿ ಮೇಲೆ ಜೋಕ್ ಮಾಡೋದು it's not funny. ಸ್ವಲ್ಪ ಸೆನ್ಸಿಬಲ್ ಆಗಿರೋದು ಕಲಿ. ಸೋ ಸಾರಿ ಕಣೋ.
ನೀವ್ಯಾಕೆ ಸಾರಿ ಕೇಳ್ತೀರ ಬಿಡಿ, ನನ್ ಕೂದ್ಲಿಲ್ಲ ಆಡ್ಕೊಂತಾರೆ. ಆಡ್ಕೋ ಮಗ, ಆಡ್ಕೋ.
ಈ ನನ್ನ ಮಕ್ಳು ನನ್ನ ಮೇಲೆ ಚೆನ್ನಾಗಿ ಜೋಕ್ ಮಾಡಿ ಮಜಾ ತಗೊಂಡು ನಂದೊಂದು ಸಣ್ಣ ಜೋಕ್ಗೆ ನನ್ನನ್ನೇ ವಿಲನ್ ಮಾಡ್ಬಿಟ್ರು. ಥೂ, ನನ್ನ ಜೀವನದ ಮೇಲೆ ನನಗೆ ಅಸಹ್ಯ ಆಗೋಯ್ತು.
ಅಯ್ಯೇ ಅವ್ವ, ಒಂಚೂರು ಬಿಸಿನೀರ್ ಕಾಯಿಸ್ಕೊಡವ ಇಲ್ಲಿ. ಮಗ ಎದುರಷ್ಟಲ್ಲಿ ಸ್ನಾನ ಮಾಡ್ಕೊ ಬಂದ್ಬಿಡ್ತೀನಿ, ಇಲ್ಲ ಮಗ ಕೈ ಬಿಡುದಿಲ್ಲ. ತಗೋ ಹಿಡ್ಕೊ ಇಲ್ಲಿ ಮಗವ. ಮಗ ರಾತ್ರಿ ಎಲ್ಲ ರಚ್ಚೆ ಇಟ್ಕೊಂಡಿತ್ತು, ಒಂಚೂರು ಎದೆಳ್ಳೇ ಇಲ್ವಲ್ಲ ಮ್ಯಾಕೆ ನೀನು? ಇನ್ ಯಾವ ಸೀಮೆ ಬಾಣ್ತನ ಮಾಡಿ ಅವ್ವ ನೀನು? ಅಯ್ಯಪ್ಪ, ಈ ಪಜ್ಜಿಯ ತಿಂದು ತಿಂದು ಬೇಜಾರಾಗ್ಬಿಟ್ಟದೆ. ತಲೆ ಮಾಂಸ ತೋರ್ಸೋ ನಿಮ್ ಗಂಡಂಗೆ ಹೇಳ್ಬಿಟ್ಟು. ಅವ್ವ ಬಾಯಿಲಿ ಮಗ ಕಕ್ಕ ಮಾಡ್ಕೊಂಡ್ಬಿಡ್ತು. ಅಲೋ ಡಾಕ್ಟ್ರೆ, ಇವತ್ ಪಾಪು ಯಾಕೋ ಫುಲ್ ತೆಳ್ಳಿಗೆ ಎಲ್ಲೋ ಕಲರ್ ಹೋಯ್ತು ಡಾಕ್ಟ್ರೆ. ಇವತ್ ಗಟ್ಟಿಯಾಗಿ ಹೋಯ್ತು, ಇವತ್ ನೀರ್ ನೀರ್ನಂಗ್ ಹೋಯ್ತು, ಇವತ್ ಓಲೆ ಇಲ್ಲ, ಇವತ್ ರೆಡ್ ಕಲರ್, ಇವತ್ ಬ್ಲೂ, ಇವತ್ ನೇವಿ ಬ್ಲೂ. ಹಲೋ ರೀ, ಬರ್ಬೇಕಾದ್ರೆ ಮಗಿಗೆ ಒಂದೆರಡು ಪ್ಯಾಕ್ ಪ್ಯಾಂಪರ್ಸ್ ತಗೋ ಬನ್ರಿ. ಓ ಹಂಗೆ ಎಲೆ ಅಡಿಕೆ ತಗೋ ಬನ್ನಿ. ಹ್ಮ್ ಹಂಗೆ ಸಿರ್ಲಾಕ್ ಮತ್ತೆ ವುಡ್ವರ್ಡ್ಸ್ ತಗೋ ಬನ್ರಿ, ಖಾಲಿ ಆಗ್ಬಿಡದ. ಅಪ್ಪನ ಜೊತೆ ಮಾತಾಡು, ತಗೋವಾ ತಗೋ ಮಾತಾಡು. ಹಾ ಹಲೋ ರೀ, ನಿಮ್ಮಂಗೆ ಮಂಗ್ ಮಂಗ್ ನಂಗೆ ಮಾತಾಡ್ತಾನೆ ಇಲ್ಲ ಮಗ. ಅವ್ವ ಇಟ್ಕೊಳ್ಳಿ ಮಗ, ಇಟ್ಕೊಂಡ್ ಬತ್ಲ ಮನೆಗೆ ಹೋಗಿ ಬರ್ತೀನಿ. ಅಯ್ಯೋ ಯಾಕೋ ಹೊಟ್ಟೆ ನೋವು ಕಣ, ಆಪರೇಷನ್ ಮಾಡಿಸ್ಕೊಂಡಿರೋ ಜಾಗದಲ್ಲಿ. ಅಯ್ಯೋ ಈ ಮಗ ಏರೋದು ಸಾಕು, ಬಾಣ್ತನ ಮಾಡಿಸ್ಕೊಳ್ಳೋದು ಸಾಕು. ಅಯ್ಯೋ, ಇದೊಂದೇ ಮಗ ಸಾಕು ನನ್ಗೆ, ಎರಡನೇದ್ ಬೇಡ, ಇದೊಂದೇ ಸಾಕತ್ತೀನಿ ಅಚ್ಚುಕಟ್ಟಾಗಿ. ನೀನ್ ಹೆಂಗ್ ಬೇಜಾರ್ ಕಳಿನೇ, ಮೊಬೈಲ್ ಇಟ್ಕೊಬೇಡ ಮೊಬೈಲ್ ಇಟ್ಕೊಬೇಡ ಅಂತ ಬೈತಿಯಲ್ಲ. ಹ್ಮ್ ಅವ್ವ, ಈ ಬಾದಾಮಿನ ಜೈಕೇನು ತೇಯ್ದ್ಬಿಟ್ಟು ಕೊಡಿಲಿ ಒಂಚೂರ, ಮಗಿಗ್ ತಿನ್ನಿಸ್ತೀನಿ. ಯಾಕೋ ಮಗ ಹಾಲ್ನೇ ಕುಡಿತಲ್ಲ ಡಾಕ್ಟ್ರೆ, ನಿನ್ನೆ ಕಕ್ಕ ಬಿಡ್ತು ಹಾಲ್ನ, ಒಳ್ಳೆ ಮೊಸ್ ಮೊಸ್ರು ನಂಗೆ ಬಿದ್ದೋಯ್ತು. ಹಲೋ ರೀ, ಬರ್ಬೇಕಾದ್ರೆ ಹಂಗೆ ಒಂದ್ ನೂರು ಗ್ರಾಮ್ ಕಬಾಬ್ ತಗೋ ಬನ್ರಿ, ಬಾಯೆಲ್ಲ ಕೆಟ್ಟೋದೆ. ಹ್ಮ್ ಹಂಗೆ ಬ್ರಾಂದಿ ತಗೋ ಬನ್ನಿ. ಏ ಬಾಣ್ತಿರ್ ಕುಡಿ ಬದುಕಂತ ತಗೊಬನ್ನಿ, ನೀವು ಮಾತ್ರ ಬಾಟ್ ಬಾಟ್ಲು ಗಟ್ಟೆ ಎತ್ತುತ್ತೀರಿ. ಹ್ಮ್ ಹೇಳ್ಬೇಡ ಕಣವ.
ಇಡ್ಲಿ. ಏ ಇಲ್ಲೋಡ, ಈ ಸಾಂಗ್ ಫುಲ್ ಟ್ರೆಂಡ್ ಇವಾಗ.
ಏ ನಾನೊಂದೆಲ್ಲ ಬೀಡಿ ಎಣ್ಣೆ ಗುಟ್ಕ ಹೊಗೆ ಹೊಗೆ, ಬೀಡಿ ಎಣ್ಣೆ ಗುಟ್ಕ ಹೊಗೆ ಹೊಗೆ.
ಹೇಳ.
ಹೆಂಗೆ song?
Lipstick, kajal, brush, paint paint. Lipstick, kajal, brush, paint paint.
ಈ ವರ್ಷ ಪಟ ಪಟ ಅಂತ ಮದುವೆ ಆಗೋದ್ ನೋಡಿದ್ರ ಅವನವ್ ನಮಗ್ ಒಬ್ಬಾಕಾದ್ರ ಉಳಿತಾಳೇನು, ಒಟ್ಟು ಖಾಲಿ ಆಗ್ತಾವಂತ ಚಿಂತೆ ಹತ್ತಿ ಬಿಟ್ಟದ.
ಇತಿಹಾಸದಲ್ಲೇ ಬರ್ದ್ಬಿಟ್ಟಿದೆ, ಪ್ರತಿಯೊಬ್ಬ ಬೆಳ್ಳಗಿರೋ ಹುಡುಗಿಗೆ ಕರ್ಗಿರೋ ಹುಡುಗನೇ ಸಿಗೋದು ಅಂತ. I love you Kariya.
Career ಮೇಲೆ ಫೋಕಸ್ ಆಮೇಲೆ ಮಾಡಕ್ಕೆ, ಮೊದಲು ನಾ ಕಳ್ಸಿದ್ ರೀಲ್ ನೋಡ, ಅದಕ್ಕೆ ರಿಯಾಕ್ಟ್ ಮಾಡ. ಪಾವ್ ಸಡಿಕೆ.
ನಾನು ಕುಡಿಯೋದ್ ಬಿಟ್ಟಿದ್ದೀನಿ ಅಂದ್ರೆ ನೀವು ನಂಬಲ್ವಲ್ಲ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳಲ್ಲ ನೀವು.
ಹಾಗಾದ್ರೆ ಒಂದ್ ಬಿಯರ್ ಕುಡ್ದಿ ಲಾರಿ ನಿಲ್ಸಿತ್ತು ಸುಳ್ಳ?
ನಿಜ.
ಮಾರ್ಕೆಟ್ ಅಲ್ಲಿ ಒಂದ್ ಓಟಿ ಪ್ಯಾಕೆಟ್ಗೋಸ್ಕರ ಒದ್ದಾಡಿತ್ತು ಸುಳ್ಳ?
ನಿಜ.
ಗಾಂಧಿ ಜಯಂತಿ ದಿನ ವೀರುಸ್ ಬಾರ್ ಒಳಗ್ ನುಗ್ಗಿ ಎಣ್ಣೆ ಕದ್ದಿತ್ತು ಸುಳ್ಳ?
ನಿಜ ನಿಜ.
ಹಂಗಿದ್ದವನ್ ಎಣ್ಣೆ ಬಿಟ್ಟಿದ್ಯಾ ಅಂದ್ರೆ ನಾವು ನಂಬಲ್ಲ. ನೀನ್ ಮತ್ತೆ ಕುಡಿತಾ ಇದೀಯ ಅಂತ ದೇವ್ರ ಸಾಕ್ಷಿಯಾಗಿ ನಾನ್ ಹೇಳ್ತಾ ಇದ್ದೀನಿ.
ಅದ್ ನಿಜ ಅಲ್ಲ.
ಹೌದು.
ಸುಳ್ಳು.
ಇದ್ ನಿಜ.
ಸುಳ್ಳು.
ಇದ್ ನಿಜ.
మాట నిలుపుకొంటివమ్మ జేజమ్మ, మళ్ళీ జన్మ ఎత్తినావమ్మ.
ನೋಡಮ್ಮ, ಸುಧಾಕರನ್ ನೋಡು.
ನಿನಗೆ ನೀನೇ ಸಾಟಿಲಿಲ್ಲ ಅಮ್ಮಯ್ಯ.
ಜ್ಯೂಸ್ ಕೊಡ್ಸಿ, ಮೋಸಂಬಿದು ಮೂಡ್ ಆಫ್ ಆಗಿದೆ. ಹೌದು, ವಾವಾ ಜ್ಯೂಸ್ ಅಂತೆ, ವಾವ್.
ಯಾರಾದರೂ ಪುಣ್ಯಾತ್ಮ ನನ್ನ ಅಕೌಂಟಿಗೆ ನಾಲ್ಕು ಕೋಟಿ ಫೋನ್ಪೇ ಮಾಡಿಬಿಟ್ರೆ ಫಸ್ಟು ಒಂದು ಕೋಟಿಲಿ ಮನೆ ಕಟ್ಕೊಂಡ್ಬಿಡ್ತೀನಿ. ಆ್ಯಂಡ್ ಇನ್ನೊಂದು ಕೋಟಿ ನನ್ನ ಮಗನ ಹೆಸರಲ್ಲಿ ಡೆಪಾಸಿಟ್ ಮಾಡಿಬಿಡ್ತೀನಿ. ಆ್ಯಂಡ್ ಇನ್ನೊಂದು ಕೋಟಿ ನೀನು ಮದುವೆ ಮಾಡಿದ್ವಿ ಅಂತ ಹೇಳ್ತಾರಲ್ಲ ಅವ್ರಿಗೆಲ್ಲರಿಗೂ ದಾನ ಮಾಡಿಬಿಡ್ತೀನಿ. ಆ್ಯಂಡ್ ಇನ್ನೊಂದು ಕೋಟಿ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಂಡ್ ನೂರ ಒಂದು ರೂಪಾಯಿ ತೊಗೊಂಡೋಗ್ಬಿಟ್ಟು ಯಾವ ಪುಣ್ಯಾತ್ಮ ನನಗೆ ಫೋನ್ಪೇ ಮಾಡಿರ್ತಾನೋ ಅವನ ಹೆಸರಲ್ಲಿ ಅರ್ಚನೆ ಮಾಡಿಸ್ಬಿಡ್ತೀನಿ. It's so good.
ನಾನು ಬೆಟ್ಟಿಂಗ್ ಪ್ರಮೋಷನ್ ಮಾಡಿ ಲಕ್ಷ ಲಕ್ಷ ಪೀಕಿಸ್ಬೇಕಾ? ನಾನ್ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ತೀನಾ? ನೋ ವೇ. ಬೆಟ್ಟಿಂಗ್ ಪ್ರಮೋಷನ್ ನಾನ್ ಮಾಡ್ಬೇಕಾ? ಬೆಟ್ಟಿಂಗ್ ಪ್ರಮೋಷನ್ ತನಿ ನಾನು ತನಿ ನಾನು ತನಿನಾನ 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 ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಬೇಕಾ? ತನಿನಾನ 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 ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಬೇಕಾ?
ನಿನ್ ಗಂಡನ್ಗೂ ಈ ಗುಂಡನ್ಗೂ ವ್ಯತ್ಯಾಸ ಏನು? ಕಣ್ ನೋಡಿದ್ರೆ ಎಲ್ಲ ಕಾಣುತ್ತೆ, ನೋಡಿದ್ದೆಲ್ಲ ಹೇಳಕ್ಕಾಗುತ್ತಾ? ನೀನೇ ಹೇಳು.
ನಾಚಿತು ಆ ಕಣ್ಣು ರೆಪ್ಪೆ ಮುಚ್ಚಿತು. ಇವನ್ನೆಲ್ಲ ನೋಡಿದ್ರೆ ಇನ್ಸ್ಟಾಗ್ರಾಮ್ ಬ್ಯಾನ್ ಆದೀತು. ಕಣ್ಣಿನ ಗುಟ್ಟು ಗೊತ್ತಾಗೋದಿಲ್ಲ, ಬಟ್ ನಿಮ್ ಗುಟ್ಟು ಈ ಸೋಷಿಯಲ್ ಮೀಡಿಯಾದಲ್ಲಿ ರಟ್ಟು.
ಅಷ್ಟೇ.
ಸರಸ ಮಾಡ್ಕೊಳ್ತಾ ವಿರಸ ಆಗುತ್ತೆ. ದೊಡ್ಡವರೊಂದ್ ಮಾತು ಹೇಳಿದರೆ, ಸರಸವೇ ಜನನ, ವಿರಸವೇ ಮರಣ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.